ತುಮಕೂರು ಜಿಲ್ಲೆ ನಮ್ದೊಂದ್ ಹಳ್ಳಿ. ನಮ್ಮಪ್ಪ ಹೇಳ್ತಾ ಇದ್ರು ಯಜಮಾನ ಮೂವಿ ನೋಡಿದ್ಮೇಲೆ ಏನಂತ ಗೊತ್ತಾ, darshan ಬಗ್ಗೆ ಬಹಳ ಅಪಪ್ರಚಾರ ನಡೀತಾ ಇತ್ತು. ನಮ್ಮಪ್ಪ ಕುಂಡಿಸ್ಕೊಂಡ್ ನಂಗೆ ಹೇಳಿ, ಮಗನೇ ನಿಂದಕರಿರಬೇಕು ಜಗದೊಳಗೆ, ನಿಂದಕರು ಇರಬೇಕು ಜಗದೊಳಗೆ, ಇದ್ದರು ಹಂದಿಯಂತಿರಬೇಕೇ ಹೊರತು ನಮ್ಮ ನಂದೀಶ್ವರನಂತಾಗಲು. ಈ ಜನ ಹೇಳ್ತಾವ್ರೆ, ಆ ಕಟೌಟ್ ಹೇಳ್ತಾ ಐತೆ ಇವತ್ತು ಬಾಸ್ ಎಲ್ಲಿದ್ದಾರೆ ಅಂತ ಹೇಳಿ. ಆ ಕಟೌಟ್ ಹೇಳ್ತಾ ಐತೆ ನಿಂದಕರು ಎಲ್ಲಿದ್ದಾರೆ, ನಮ್ ಕಾಲ್ ಕೆಳಗಿದ್ದಾರೆ. ಕಾಲ್ ಕೆಳಗಿದ್ದಾರೆ. ಅವ್ರು ಯಾವತ್ತೂ ಅಲ್ಲೇ ಇರ್ಬೇಕು, ನಾವ್ ಯಾವತ್ತೂ ಅಲ್ಲೇ ಇರ್ಬೇಕು ಅವ್ರನ್ನ.
Family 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 story ತೆಗಿಬೇಕು ಅಂತ ಅಂತ ಇದ್ರಲ್ಲ, ಫ್ಯಾಮಿಲಿ ಸ್ಟೋರಿ ತೆಗಿಬೇಕು ಅಂತ ಇದ್ರಲ್ಲ, ಅವ್ರಿಗೆಲ್ಲ ಒಳ್ಳೆ ಉತ್ತರ. ಹೇಳ್ಕೊಳ್ಳಿ ಹೇಳ್ಕೊಳ್ಳಿ, ಒಂದೇ ನಿಮಿಷ. ಯಾವುದೇ ಥಿಯೇಟರ್ ಹೇಳ್ತಿದ್ರು ನಮ್ ಬಾಸ್ ಮೂವಿ ಬಂದ್ರೆ ಇಡೀ ಥಿಯೇಟರ್ಗಳೇ ಚಿಲ್ಲಿ ಚಿಲ್ಲಿ ಆಯ್ತವೆ ಅಂತ. ಆದ್ರೆ ಇವತ್ತು ಅದೇ ಥಿಯೇಟರ್ಗಳು ಬೇಡಿಕೆ ಇರ್ತವೆ. ಅಣ್ಣ, ನಿಮ್ ಕಡೆಯಿಂದ ಎರಡೆರಡು ವರ್ಷಕ್ಕೆ ಮೂರು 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 ಸಿನಿಮಾ ಬರ್ಲಿ ಅಂತ ಹೇಳ್ತಾವ್ರೆ. ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ. ಒಂದು ಒಂದು ಒಂದೇ ಒಂದು ಅವರೇ ಬೇಡಿಕೆ ಕೈ ಮುಗಿ ಕೇಳ್ಕೊತವ್ರೆ, ಅಣ್ಣ ನಿಮ್ಮಿಂದ ಮೂರ್ ಮೂರು ವರ್ಷಕ್ಕೆ ಮೂರ್ ಮೂರ್ ಸಿನಿಮಾ ತೆಗೀರಿ ಅಂತ ಕೈ ಮುಗಿ ಕೇಳ್ಕೊತವ್ರೆ. ಆ ತರ ಆ ತರ ಫ್ಯಾಮಿಲಿ ಫ್ಯಾಮಿಲಿಗಳನ್ನ ತೆಗಿತಾರೆ ನಮ್ ಬಾಸು. ಇಲ್ಲಣ್ಣ. ಆ ತರ ತೆಗಿತಾರದು ಇವತ್ತು ನಮ್ ಬಾಸ್ನ ನಮ್ ಬಾಸ್ನ ಇವತ್ತು ಆ ತರ ಕೈ ಮುಗಿ ಕೇಳ್ಕೊತವ್ರೆ, ಮೂರ್ ಸಿನಿಮಾ ತೆಗೀರಿ ಅಂತ ಕೇಳ್ಕೊತವ್ರೆ. ಯಾಕಂದ್ರೆ ಯಾಕಂದ್ರೆ ಅದೇ ಒಂದು ಒಂದು ಸರ್ಕಾರಿ ಶಾಲೆಯಿಂದ ಹಿಡಿದು, ಒಂದು ರೈತರಿಂದ ಹಿಡಿದು, ಒಂದು ಭಿಕ್ಷೆ ಬೇಡೋ ಒಬ್ಬ ಬಡ ಬಡ ಕುಟುಂಬದವ್ರಿಂದ ಹಿಡಿದು ಪ್ರತಿಯೊಬ್ರು ಗಂಟನು ಇವತ್ತು ಇವತ್ತು ಅವರ ಒಂದು ಅವ್ರ ಒಂದು ಇದರಿಂದ ಹಿಡಿದು ನಡೆಸ್ತವ್ರೆ. ಇವತ್ತು ಅವ್ರ ಪ್ರತಿ ಒಂದು ಅವ್ರ ಪ್ರತಿ ಒಂದು ಅವ್ರ ಫಾಲೋವರ್ಸ್, ಅವ್ರ ಸೆಲೆಬ್ರಿಟಿಗಳೆಲ್ಲ ಸೇರಿ ಎಲ್ಲ ನಡೆಸ್ತವ್ರೆ. ಒಂದು ಪ್ರತಿ ಒಂದು ನಮ್ಮ ಇವತ್ತವರ್ಗುನು ಫ್ಯಾಮಿಲಿ ಸ್ಟೋರಿಗಳ ತೆಗಿತಾರೆ, ಮುಂದಕ್ಕೂ ಹಂಗೆ ಇರ್ತಾರೆ. ಅವ್ರ ಮಗ ಅವ್ರ ಮಗ ಅವರಲ್ಲ, ಅವ್ರಿಗೂ ಅವ್ರಿಗೂ ಇದೇ ತರ ಹೇಳ್ತೀನಿ.
ಹಂಗೆ ಮಾತಾಡ್ಲಿಲ್ವಾ? ಹ್ಞೂ, ಓಕೆ.
ಆಯ್ತು, ಹೆಂಗೆ ಹೇಳ್ಚ ಹಿಂಗೆ ಮಾತಾಡಿ.
ಹ್ಮ್.
ಡಿಸೆಂಬರ್ ಇಪ್ಪತ್ತೊಂಬತ್ತು Kaatera ಹಬ್ಬ. D Boss ಸೆಲೆಬ್ರಿಟಿಗಳಿಗೆಲ್ಲ ಒಂದು ಜಾತ್ರೆ ಇದು. ಈ ಜಾತ್ರೆನ ಒಂದು ಉತ್ಸವ ತರ ಮಾಡ್ತಾ ಇದ್ದಾರೆ. ಪ್ರತಿಯೊಂದು ಒಂದೊಂದು ಥಿಯೇಟರ್ ಕೂಡ ಆರ್ಭಟಿಸ್ತಾ ಇದ್ದಾರೆ. ಈ D Boss ಅಭಿಮಾನಿಗಳು ಏನಂತಂದ್ರೆ, ಸ್ಥಳ ಯಾವುದೇ ಇರ್ಲಿ, ಜಾಗ ಯಾವುದೇ ಇರ್ಲಿ, ಆರ್ಭಟಿಸ್ತಾ ಇರ್ತಾರೆ. ಅವರ ವಿರೋಧಿಗಳಷ್ಟೇ ಯಾವ ಜಾಗ ಏನು ಅಂತ, ಆ, ಜಾಗ ಯಾರ್ದೇ ಆಗ್ಲಿ, ಕರ್ನಾಟಕದ ಮೂಲೆ ಮೂಲೆಯಲ್ಲೂ ಆರ್ಭಟಿಸ್ತಕ್ಕಂತ ಹಕ್ಕು D Boss ಅಭಿಮಾನಿಗಳಿಗಿದೆ.
okay, ಹೌದು.
ಪ್ರತಿಯೊಂದು ಜಾಗದಲ್ಲೂ ಇದೆ.
ಓಕೆ
ಯಾರೋ ಒಬ್ಬ ಕಿತ್ತೋದ್ ನನ್ ಮಗ ಯಾರೋ ಯಾರೋ ಹೇಳ್ತಾನೆ ಈ ಜಾಗದಲ್ಲಿ ಕೂಗ್ಬಾರ್ದು, ಆ ಜಾಗದಲ್ಲಿ ಕೂಗ್ಬಾರ್ದು ಅಂತ. ಪ್ರತಿಯೊಂದ್ ಜಾಗನೂ ಕೂಡ D Boss ಅಭಿಮಾನಿಗಳಿಗೆ ಇದ್ದೇ ಇದೆ. ಕರ್ನಾಟಕದ ಮೂಲೆ ಮೂಲೆಯಲ್ಲೂ ಕೂಡ ಅವ್ರಿಗೆ ಜಾಗ ಇದ್ದೇ ಇದೆ.
okay
D Boss ಓ D Boss ಕರ್ನಾಟಕದ ಆಸ್ತಿ, ನಂಬರ್ ಒನ್ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಓಕೆ ಓಕೆ. D ಬಾಸ್ಗೆ.
ಅಂತಂದ್ರೆ ನಮ್ ಭಾಷೆ ಇನ್ಯಾರಿಗೂ ಆಗಲ್ಲ, ಇನ್ ಯಾವ ಯಾವ ನನ್ ಮಕ್ಳಿಗೂ ಆಗಲ್ಲ ಒಂಟಿ ಸಲ ಎನ್ಸ್ಕೊಳಕ್ಕೆ.
ಡೈಲಾಗು.
ನೋಡ್ತಾ ಇದ್ರೆ ಅಭಿಮಾನಿಗಳ ಅಬ್ಬರ. ಬರ್ತಾ ಇದೆ D Boss Kaatera. ನಮ್ದು.